ತಾನೇ ಇರುವುದೆಂತು ಅನಿತ ಅನಿತಲ್ಲದಿರೆ ಅವಳು ತನ್ನೊಡೆಯನ ನೆದೆಯನ್ನೇ ಮೆಟ್ಟಿ ನಿಲ್ಲುತ್ತ ನಾಟ್ಯಗೈಯುವುದೆಂತು.
ಹ್ಮ್ ಹ್ಮ್
ನೀವು ಕಾಳಿ ಚಿತ್ರವನ್ನು ನೋಡಿದಾಗ ಆಕೆ ಆ ಉಗ್ರ ಸ್ವರೂಪಿಣಿಯಾಗಿ ಶಿವನನ್ನೇ ಕೆಳಗೆ ಆ, ಮೆಟ್ಟಿ ನಿಲ್ತಾಳೆ. ಆ ಹಾಡಿನ ಭಾವಾರ್ಥವನ್ನ ಹೇಳ್ತಾರೆ.
ಎಲ್ಲ ರಾಕ್ಷಸರನ್ನು ಸಾಯಿಸಿ ಬಂದ್ಮೇಲೆ ತಾಳಕ್ಕಾಗಲ್ಲ ಅವಳಿಗೆ, ಅಷ್ಟು
ಹ್ಮ್. ಹೌದು.
ಕಾಳಿ ಅವತಾರ.
ಉದ್ವೇಗದಲ್ಲಿರ್ತಾಳೆ. ಅವಾಗ ಏನ್ ಮಾಡಬೇಕು ಅಂತ ಪರಮೇಶ್ವರ ಬಂದು ಪಾದ ಮುಖ ಕಾಳಿ ಪಾದದಲ್ಲಿ ಹೋಗೋದು. ಅವಾಗ ಎದೆ ಮೇಲೆ ಕಾಲು. ಈಗಲೂ ಕಾಳಿ ದೇವಸ್ಥಾನದಲ್ಲಿ ಇದೆಯಂತೆ.
ಈ ಹಾಡು ಸರಿಯಾಗಿ ಅರ್ಥವಾಗಬೇಕಾದರೆ ನಾವು ಶಿವನೆದೆಯ ಮೇಲೆ ನಿಂತ ಕಾಳಿಯ ಚಿತ್ರವನ್ನು ನೆನಪಿಸ್ಕೊಳ್ಬೇಕು.
ಹಾ.
ಹಳಿ ಟಿಪ್ಪಣಿಯಲ್ಲಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಈ ಹಾಡು ನಮ್ಗೆ ಸರಿಯಾಗಿ ಅರ್ಥ ಆಗ್ಬೇಕಾದ್ರೆ ನಾವು ಶಿವನೆದೆಯ ಆ ಶಿವನ ಎದೆ ಮೇಲೆ ಮೆಟ್ಟಿ ನಿಂತ ಕಾಳಿ ಚಿತ್ರವನ್ನ ನಾವು ನೆನಪಿಸ್ಕೊಳ್ಬೇಕು. ಈ
ರಾಮಕೃಷ್ಣರು ಇವ ಭೇದಾನಂದರಿಗೆ ಹೇಳ್ತಾರೆ, ನೀನು ದರ್ಶನ ಮಾಡ್ತಾ ಇದೆಯಲ್ಲ, ನೀನು ಕೆಳಗೆ ಕಾಣ್ತಾ ಇದೆಯಾ ಪಾದದ ಮೇಲೆ, ಪಾದದಲ್ಲಿ ಏನಿದೆ ಅಂತ. ಅವಾಗ ಅವ್ರು ಹೋಗಿ ಒಳಗಡೆ ನೋಡಿದಾಗ ಅವ್ರಿಗೆ ಕಾಳಿ ಮಾತೆ ಬಂದು ಶಿವನ ಮೇಲೆ ಕಾಲಿಟ್ಟಿರೋದು ಕಾಣತ್ತಂತೆ.
ಹೌದು. ಈ ಬಗೆಯ ಚಿತ್ರಗಳು, ವಿಗ್ರಹಗಳು ದಕ್ಷಿಣ ಭಾರತದಲ್ಲಿ ಅಷ್ಟು ಪ್ರಚಲಿತದಲ್ಲಿಲ್ಲ. ಆದರೆ ಉತ್ತರ ಭಾರತದಲ್ಲಿ ಕಾಳಿ ತನ್ನ ಪತಿಯಾದ ಶಿವನ ಎದೆಯ ಮೇಲೆ ನಿಂತಿರುವಂತಹ ಚಿತ್ರ ಬಹಳ ಪ್ರಸಿದ್ಧವಾದದ್ದು.
ಹ್ಮ್.
ಈ ಕಡೆ ಜಾಸ್ತಿ ಅದನ್ನ ಪೂಜೆ ಮಾಡಲ್ಲ. ಕೆಲವು ನೋಡಿ ಹೇಳ್ತಿರ್ತಾರೆ, ಏ ಕಾಳಿ ಮಾತೆ ಫೋಟೋ ಇಟ್ಕೊಬಾರ್ದು ಮನೆಗೆ, ಹೋಗಿ ತಗೊಂಡೋಗ್ರಿ ಅಂತ ಹೇಳ್ತಾರೆ.
ಹ್ಮ್ ಭಯಾನಕ ಅಂತ.
ಇದು ಅಷ್ಟು ಪ್ರಚಲಿತ ಇಲ್ಲ ಈ ಕಡೆ ದಕ್ಷಿಣ ಭಾರತದಲ್ಲಿ. ಉತ್ತರ ಭಾರತದಲ್ಲಿ ಸಾಮಾನ್ಯ.
ಹಾಂ.
ಈಗ ನಾವು ಕೆಲವು ಫೋಟೋಗಳನ್ನ ಎಷ್ಟು ಸಾಮಾನ್ಯ ದೇವಿ ಫೋಟೋವೆಲ್ಲ ಇಟ್ಕೊಂಡು ಪೂಜೆ ಮಾಡ್ತೀವಿ, ಅದು ಸಾ ಆ ಕಡೆ ದಕ್ಷಿಣ ಉತ್ತರ ಭಾರತದಲ್ಲಿ ಆ ಶಿವನ ಎದೆ ಮೇಲೆ ನಿಂತಿರುವಂತಹ ಕಾಳಿ ಚಿತ್ರವನ್ನ ಪೂಜೆ ಮಾಡುವಂಥದ್ದು ಪ್ರಸಿದ್ಧವಾದದ್ದು ಒಂದು ಆಚರಣೆ ಅಂತ ಹೇಳ್ತಾರೆ. ಈ ಕಾಳಿಯೇ ಪಾರ್ವತಿ ಎಂದರೆ ಪರ್ವತರಾಜನ ಮಗಳು. ಇವಳು ಆ ಶಿಲಾ ಪರ್ವ ಶಿಲಾ ಪರ್ವತದ ಮಗಳಾದ್ದರಿಂದ ಇವಳ ಹೃದಯವು ಕಲ್ಲಿನಷ್ಟೇ ಗಟ್ಟಿ ಎಂದ ಮೇಲೆ ಆ ಕಲ್ಲೆದೆಯಲ್ಲಿ ಆ ಕಲ್ಲೆದೆಯಲ್ಲಿ ದಯೆ ಇರುವುದಕ್ಕೆ ಹೇಗೆ ತಾನೇ ಸಾಧ್ಯ ಎನ್ನುವುದು ಕವಿಯ ಕೊಂಕದ ಕೊಂಕು ಮಾತು. ಈಗ ನಾವೇ ಇದೇನು ನಮ್ಗೆ ಎಂತ ಹೃದಯ, ಕಲ್ಲು ಹೃದಯ ಆಗಿತ್ತು ನಿಂದು ಅಂತ ಬೈತಿರ್ತೀವಿ.
ಅಲ್ಲ, ಅಷ್ಟು ಜನ ಸಾಯಿಸಿ ಬರ್ತಾಳೆ, ಇನ್ನು ಮುಂದೆ ಯಾರು ರಾಕ್ಷಸ ಸಿಗ್ತಾರೋ ಸಾಯ್ಸೋಣ ಸಾಯ್ಸೋಣ ಅನ್ನೋ ಮುಂದೆ ಹೋಗ್ಬೇಕಾದ್ರೆ ಈಶ್ವರ ಬಂದು ಮಲ್ಕೊಂಡು ಶಾಂತಿ ಪಡಿಬೇಕು ಅಂತ.
ಅದು ವಿಶೇಷವಾಗಿ ಪರ್ವತ ಅಂದ್ರೆ ಶಿಲಾ ಪರ್ವತದ ಮಗಳಾದ್ರಿಂದ ಇವಳ ಹೃದಯವೂ ಸಹ ಕಲ್ಲಿನಷ್ಟೇ ಗಟ್ಟಿ ಎನ್ನುವ ರೀತಿಯಲ್ಲಿ ಈಗ ಕ ಈಗ ಕಲ್ಲಿರ ಕಲ್ಲಲ್ಲಿ ಎಲ್ಲಿ ದಯೆ ಇರುತ್ತೆ ಅಂತ ಕಲ್ಲು ನಿಂದು ಬೈತಿರ್ತೀವಲ್ಲ, ನಿಂದು ಏನ್ ಕಲ್ಲು ಹೃದಯ ಆಗೈತಲ್ಲ ನಿಂದು ಅಂತ
ಕಲ್ಯಾಣ.
ಕಲ್ಲಂತ ಮನಸ್ಸು.
ಮನಸ್ಸು ಅಂತ ಬೈತಾ ಇರ್ತೀವಲ್ಲ, ಹಂಗೆ ಕಲ್ಲ ಅಂತ ಕಲ್ಲಂತ ಮನಸ್ಸಲ್ಲಿ ದಯೆ ಹೆಂಗ್ ಬರುತ್ತೆ? ಅಲ್ಲ, ಕೋಪ ಇರುತ್ತೆ, ತಾಪ ಇರುತ್ತೆ. ಹಾಗೆ ಆ ಕೊಂಕು ಮಾತನ್ನ ಹೇಳುವಂತ ಪದ್ಯವನ್ನ ಆಕೆ ಹಾಡ್ತಾಳೆ. ಈ ಹಾಡನ್ನ ಆಕೆ ತನ್ನ ಇಂಪು ಧ್ವನಿಯಿಂದ ಹಾಡುತ್ತಿದ್ದುದು ಮರ್ಮ ಭೇದಕವಾಗಿತ್ತು. ಇದನ್ನ ಕೇಳುತ್ತಾ ಶ್ರೀಮಾತೆಯವರಿಗೆ ಪೂಜೆಯನ್ನ ಪ್ರಾರಂಭಿಸುವುದಕ್ಕೆ ಆಗಲೇ ಇಲ್ಲ. ಅವರು ಅದರಿಂದ ಎಷ್ಟು ಪ್ರಭಾವಿತರಾದರೆಂದರೆ ಅಲ್ಲಿಂದೆದ್ದು ಬಂದು ಇನ್ನೂ ಕೆಲವು ಇನ್ನೂ ಕೆಲವು ಹಾಡುಗಳನ್ನ ಹಾಡುವಂತೆ ಹೇಳ್ತಾರೆ ಆಕೆಗೆ.
ಇಲ್ಲಿನ ಸ್ವಾರಸ್ಯ ನೋಡಿ, ಆಕೆ ದುಃಖದಿಂದ ದೂರುತ್ತಿರುವುದೇ ಶ್ರೀಮಾತೆಯವರನ್ನ, ಆದರೆ ಅವರೇ ಆಕೆಯ ಹಾಡನ್ನ ಆಸ್ವಾದಿಸಿ ಇನ್ನಷ್ಟು ಹಾಡುವಂತೆ ಹೇಳುತ್ತಿದ್ದಾರೆ.
ಹ್ಮ್.
ಇದು ಒಂಥರ ಕೊಂಕು ನೋಡಿ, ನಾವು ಮಾತಾಡ್ಬೇಕಾದ್ರೆ ಕೊಂಕು ಮಾತಾಡ್ತಿದ್ವಿ ನೋಡಿ, ಏನ್ ಕೊಂಕು ಮಾತಾಡ್ತೀವಿ ಅಂತ ಬೈತಿರ್ತೀವಿ. ಅಂದ್ರೆ ಕೊಂಕು ಮಾತು. ಆದ್ರೂ ಶ್ರೀಮಾತೆಗೆ ಯಾಕೋ ಆಕೆಯ ಹಾಡು ಆ ಆಸ್ವಾದಿಸಿ ಇನ್ನೊಂದೆರಡು ಹಾಡಮ್ಮ ಅಂತ ಪೂಜೆ ಮಾಡ ಪೂಜೆ ಮಾಡ ಕುತ್ಕೊಂಡು ಶ್ರೀಮಾತೆ ಎದ್ದು ಬರ್ತಾರೆ.
ಆಸ್ವಾದಿಸ್ತಾರೆ ಅವರು, ಅಷ್ಟು ಮನಸ್ಸಿಗೆ ಮನಸ್ಸಿರುತ್ತೆ. ಹಾ.
ಎದ್ದು ಬಂದು ಆ, ಇನ್ನೊಂದೆರಡು ಹಾಡು ಅಂತ ಹೇಳ್ತಾರೆ. ಈಗಾದರೂ ಅವರು ತನ್ನ ಮೇಲೆ ಸಂಪ್ರೀತರಾಗಿ ಕೃಪೆ ಮಾಡಿಯಾರು ಎಂಬ ನಿರೀಕ್ಷೆಯಿಂದ ಆಕೆ ಇನ್ನೂ ಕೆಲವು ಹಾಡುಗಳನ್ನು ಹಾಡ್ತಾರೆ. ಶ್ರೀಮಾತೆ ಸಂಪ್ರೀತರಾಗ್ಬಿಟ್ಟಿದ್ದಾರೆ, ನನ್ನ ಮೇಲೆ ಕೃಪೆ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ಆಕೆ ಇನ್ನೂ ಎರಡು ಕೆಲವು ಹಾಡುಗಳನ್ನ ಹಾಡ್ತಾಳೆ. ಆಮೇಲೆ ಶ್ರೀಮಾತೆಯವರು ಪೂಜೆಯನ್ನ ಮುಗಿಸ್ ಬಂತ ಬರ್ತಾರೆ. ಆಗ ಆ ಮಹಿಳೆ ಮಂತ್ರದೀಕ್ಷೆಗೋಸ್ಕರ ಅವರನ್ನ ಮತ್ತೆ ಪ್ರಾರ್ಥಿಸ್ಕೊಳ್ತಾಳೆ. ಶ್ರೀಮಾತೆಯವರು ಸಂತೋಷದಿಂದ ಒಪ್ಪಿಕೊಂಡು ದೀಕ್ಷಾ ಪ್ರದಾನಕ್ಕಾಗಿ ಒಂದು ಶುಭ ದಿನವನ್ನ ನಿಶ್ಚಯಿಸ್ತಾರೆ. ಅಷ್ಟೇ ಅಲ್ಲದೆ ನೈವೇದ್ಯ ಮಾ ನೈವೇದ್ಯ ಮಾಡಿದ್ದ ತಾಂಬೂಲವನ್ನು ಆಕೆಯ ಬಾಯಿಗೆ ಹಾಕಿ ತಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸುತ್ತಾರೆ.